ಅದೆಷ್ಟೋ ವರ್ಷಗಳಿಂದ ಹಿಂದುತ್ವಕ್ಕೋಸ್ಕರ ಹೋರಾಟ, ಸೌಜನ್ಯ ನ್ಯಾಯಕ್ಕಾಗಿ ಅಲೆದಾಟ, ಊರು ಊರುಗಳಲ್ಲಿ, ಬೀದಿ ಬೀದಿಗಳಲ್ಲಿ, ಎಲ್ಲಾ ಕಡೆಗಳಲ್ಲೂ ಓಡಾಟ. ಇದೀಗ ನೋಟಾ ಅಭಿಯಾನದ ಹೊಸ ಆಟ.
ನಾವು ನೋಟದ ಬಗ್ಗೆ ತಲೆ ಕೆಡಿಸಿಕೊಂಡದ್ದೇ ಇಲ್ಲ.
ಇದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗ್ಬೋದು?
ಒಬ್ಬೊಬ್ರ ಕಮ್ಮಿ ಅಂತ ಹೇಳಿದ್ರೆ 2-3 ಮೊಬೈಲ್ ಅಂತೂ ಮಾಮೂಲಿ ಇದೆ. ಪ್ರಚಾರಕ್ಕೇನು ಕಡಿಮೆ ಇಲ್ಲ. ಯಾರು ಮಾತಾಡಿದ ಖಂಡಿಸಿದ 2-3 ದಿವಸದೊಳಗೆ ನೇತ್ರಾವತಿ ನದಿಯಲ್ಲಿ.
ನೀವು ಯಾವ ಧೈರ್ಯವನ್ನ ಇಟ್ಕೊಂಡು ಈಗ ಈ ರೀತಿಯಲ್ಲಿ ಹೋರಾಟ ಮಾಡ್ತಾ ಇದ್ದೀರಾ?
ಆ ಅಣ್ಣಪ್ಪ ದೇವರಿಗೆ, ಮಂಜುನಾಥ ದೇವರಿಗೆ ಕಣ್ಣಿದೆ, ನೋಡ್ತಾರೆ ಅವರು.
ಯಾಕೆ ಅಲ್ಲಿ ಆನಂತರ ಅತ್ಯಾಚಾರ ನಡೀಲಿಲ್ಲ?
ಇಷ್ಟೇ ಹೇಳಿದ್ದು, ನ್ಯಾಯವನ್ನು ನಾನು ತೆಗೆಸಿಕೊಡ್ತೇನೆ. ಮಹೇಶ್ ಶೆಟ್ಟಿ ನಿಮ್ಮ ಮೇಲೆ ಕೇಸ್ ಮಾಡ್ಲಿಕ್ಕೆ ಅಲ್ಲ, ನಿಮ್ಗೆ ಗೊತ್ತಿದೆ ಅಲ್ಲ ಶೆಟ್ರೆ, ಅದ್ರ ಹಿಂದ್ಗಡೆ ತುಂಬಾ ದೊಡ್ಡವರೆಲ್ಲ ಇದ್ದಾರೆ. ಧರ್ಮಸ್ಥಳದಲ್ಲಿ ದೊಡ್ಡವರು ಯಾರು? ಅಣ್ಣಪ್ಪ ಸ್ವಾಮಿ ದೊಡ್ಡವರು, ಅದಕ್ಕಿಂತ ದೊಡ್ಡವರು ಮಂಜುನಾಥ ಸ್ವಾಮಿ. ದೊಡ್ಡವರ ಹೆಸರು ಹೇಳೇ ಬಿಟ್ರು. ಹೆಸರು ನಿಮ್ಗೆ ನಾವು ಈಗ ಕಾನೂನಲ್ಲಿ ಹೇಳಲಿಕ್ಕಿಲ್ಲ, ಈ ಕಾಮಂದರುಗಳಿದ್ದಾರೆ, ಅವ್ರದೆಲ್ಲ ಹೆಸರು ಹೇಳಲಿಕ್ಕಿಲ್ಲ. ಈ ಪ್ರಕರಣದಲ್ಲಿ ಯಾವ ಯಾವ ಅತ್ಯಾಚಾರಿಗಳಿದ್ದಾರೆ, ಇವರು ಎಲ್ಲರನ್ನು ನೇಣಿನ ಕುಣಿಕೆಯಲ್ಲಿ ನೋಡ್ಲೇಬೇಕು.
ಇವಾಗ ಹಿಂದುತ್ವ ಅಂತ ಹೇಳಿದ್ರೆ ಯಾಕೆ ನಿಮ್ಗೆ ಇಷ್ಟು ಅಲರ್ಜಿ?
ಹಿಂದುತ್ವ ಅಂತೆ, ದೇಶ ಅಂತೆ, ಹಿಂದುತ್ವದ ಒಳಗಿರುವಂತ ಕಿರಾತಕರಿದ್ದಾರಲ್ಲ ಪಾಪಿಗಳು, ಹಿಂದೂ ಸನಾತನ ಹಿಂದೂ ಧರ್ಮಕ್ಕೆ ಹೋರಾಟ ಮಾಡಿದವರನ್ನು ಮುಗಿಸೇ ಆಗಿದೆ. ಇವತ್ತು ಪುತ್ತಿಲ ಇರ್ಬೋದು, ಪ್ರಸಾದ್ ಅವರು ಇರ್ಬೋದು, ವಾಲ್ಕೆ ಇರ್ಬೋದು, ಇನ್ನು ಎಷ್ಟೆಷ್ಟೋ ಸತ್ತಂತ ಆತ್ಮಗಳು ಈ ಮಂಗಳೂರಿನಲ್ಲಿ ಅಲ್ಲಲ್ಲಿ ತಿರುಗ್ತ, ಬೀದಿ ಬೀದಿಗಳಲ್ಲಿ ತಿರುಗ್ತವೆ. ಈಗ
ತಿಮರೋಡಿ ಅವರು ಇಷ್ಟು ದೊಡ್ಡ ಹೋರಾಟವನ್ನ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಕಾರಣ ಅವರ ಹಾಗೂ ಅವರ ಮನೆಯವರ ಖಾತೆಗೆ ಬೇಕಾದಷ್ಟು ಹಣ ಬರ್ತಾ ಇದೆ.
ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡುವವರನ್ನು ನೀವು ಮಾತನಾಡುವ ಮಂಜುನಾಥ, ನಡೆದಾಡುವ ಮಂಜುನಾಥ ಅಂತ ಹೇಳಿದ್ರೆ ನಿಮ್ಗೆ ಸಹ ದೇವರು ಶಿಕ್ಷೆ ಕೊಡ್ಲೇಬೇಕಲ್ಲ.